ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನನ್ನ ಎಪಿಸೋಡ್ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ಕೊಬನ್ನಿ. ಇದು ಎಪಿಸೋಡ್ ಐದನೇ ವಿಡಿಯೋ. ನನ್ನ ಅರುಣಾಚಲ ಪ್ರದೇಶನ ಎಲ್ಲ ವಿಡಿಯೋನು ಎಪಿಸೋಡ್ನು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ Ravi jamuna ದಯವಿಟ್ಟು ನೋಡ್ಕೊಂಬನ್ನಿ ನೋಡಿಲ್ದರು. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಹಾಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋನ ಶೇರ್ ಮಾಡಿ. ಯಾರೋ ನೀನು ನೀನು ಸ್ನೇಹಿತರೆ, ದಯವಿಟ್ಟು ಎಲ್ಲರಿಗೂ ಕ್ಷಮೆ ಇರಲಿ. ಯಾಕೆಂದರೆ ತುಂಬ ಜನ ನೀವು ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಏನು ಗುರು ಬರೀ ಟೆಂಟ್ ಹಾಕೋದು ಅಡುಗೆ ಮಾಡೋದೇ ತೋರಿಸ್ತಿದ್ಯಾ ಅಂತನ. ಸ್ನೇಹಿತರೆ, ನನ್ನ ಹತ್ರ ಗೋಪುರ ಇಲ್ಲ, ಇದ್ದಿದ್ರೆ ರೋಡೆಲ್ಲ ತೋರಿಸ್ತಾ ಇದ್ದೆ. ಬಟ್ ಏನು ಮಾಡ್ತೀಯಾ, ನನ್ನ ಗಾಡಿ ಎಲ್ಲೂ ಸ್ಟಾಪ್ ಮಾಡ್ತೀನೋ, ನನ್ನ ಇಂಜ ಗಾಡಿ ಇಂಜಿನ್ ಎಲ್ಲಿ ಹೀಟ್ ಆಗುತ್ತೋ ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿರೋ ಪ್ಲೇಸ್ಗಳು ನಿಮಗೆ ತೋರಿಸ್ತೀನಿ ಅಷ್ಟೇ. ಯಾಕೆಂದರೆ ಅಲ್ಲಲ್ಲೇ ನಿಲ್ಲಿಸ್ಬಿಟ್ಟು ವೀಡಿಯೋ ಮಾಡೋಕ್ಕಾಗೋದಿಲ್ಲ, ಹೈವೇಲಿ ಹಂಗೆಲ್ಲ ನಿಲ್ಸಂಗೂ ಇಲ್ಲ ಸ್ನೇಹಿತರೆ. ನೋಡಿ, ಎಲ್ಲಿ ನನ್ನ ಗಾಡಿ ಇಂಜಿನ್ನು ಫುಲ್ ಹೀಟ್ ಆಗುತ್ತೋ ಅಲ್ಲಿ ಸ್ಟಾಪ್ ಮಾಡ್ತೀನಿ. ಅಲ್ಲಿ ಕಾಣ್ತಕ್ಕಂಥ ಪ್ಲೇಸ್ಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ದಯವಿಟ್ಟು ಕ್ಷಮೆ ಇರಲಿ. ತುಂಬ ಜನ ಎಲ್ಲ ಕಾಮೆಂಟಲ್ಲಿ ಕೇಳ್ತಿದ್ದೀರಾ, ನೀವು ಬರೀ ಅಡುಗೆ ಮಾಡೋದೇ ಆಗ್ತೀಯಾ, ಟೆಂಟ್ ಹಾಕೋದೇ ಆಗ್ತೀಯಾ ಅಂತನ. ದಯವಿಟ್ಟು ನನ್ನ ಹತ್ರ ಗೋಪುರ ಇಲ್ಲ ಸ್ನೇಹಿತರೆ. ಗೋಪುರ ಇದ್ದರೆ ನಿಮಗೆ ರೋಡೆಲ್ಲ ಹೋಗ್ತಾ ಎಲ್ಲ ತೋರಿಸ್ತಾ ಇದ್ದೆ. ನೋಡಿ, ಇವಾಗ ನಾನು ಟೆಂಟ್ ಹಾಕೊತಾ ಇದ್ದೀನಿ. ಆಲೇ ಸಮಯ ಬಂದು ಹತ್ತು ಗಂಟೆ ಆಯಿತು. ನೋಡಿ ಸ್ನೇಹಿತರೆ, ಅಲ್ಲೇ ಹೈವೇ ಪಕ್ಕದಲ್ಲೇ ನಾನು ಟೆಂಟ್ ಹಾಕ್ತಾ ಇದ್ದೀನಿ. ನೋಡಿ, ನನ್ನ ಬೈಕಲ್ಲಿ ಡೈರೆಕ್ಟು ನಾನು ಎಲ್ ಇ ಡಿ ಲೈಟ್ ಹಾಕಿದ್ದೀನಿ ಸ್ನೇಹಿತರೆ. ಅದು ಡೈರೆಕ್ಟ್ ಆನ್ ಆಗಿರುತ್ತೆ ಯಾವಾಗ್ಲೂ. ನೋಡಿ, ಆ ಲೈಟ್ ಸಹಾಯದಿಂದ ನಾನು ಇಲ್ಲಿ ಟೆಂಟ್ ಹಾಕೋದು, ಅಡುಗೆ ಮಾಡೋದು ಎಲ್ಲ ನಾವು ನೋಡ್ಬೋದು ನೀವು. ನೋಡಿ, ಹೈವೇ ಅಲ್ಲೇ ಬ್ಯಾಕಲ್ಲಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಇದು ಆಂಧ್ರ ಪ್ರದೇಶ. ನೋಡಿ, ಹೈವೇ ಪಕ್ಕದಲ್ಲೇ ಒಂದು ಖಾಲಿ ಜಮೀನಿತ್ತು, ತುಂಬಾ ಚೆನ್ನಾಗಿತ್ತು. ಅಲ್ಲಿ ನಾನು ಟೆಂಟ್ ಹಾಕೊತಾ ಇದ್ದೀನಿ. ನೋಡಿ, ಇನ್ನೂ ಅಡುಗೆ ಬೇರೆ ಮಾಡಿರಲಿಲ್ಲ. ಸಮಯ ಬಂದು ಹತ್ತು ಗಂಟೆ ಆಯಿತು. ಇವತ್ತು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಮತ್ತು ಇವಾಗ ಇವಾಗ ಟೆಂಟ್ ಹಾಕೊತೀನಿ. ಹಾಗೆ ನೋಡ್ತಾ ಇರಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ, ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇರೋ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ವೀಡಿಯೋವನ್ನು ಶೇರ್ ಮಾಡಿ. ನೋಡಿ, ಇವಾಗೆಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಮತ್ತು ರೈಸ್ ಎಲ್ಲ ಅಕ್ಕಿ ಎಲ್ಲ ನಾನು ಮನೆಯಿಂದಲೇ ತೊಗೊಂಬಂದಿದ್ದೆ. ಪ್ರತಿಯೊಂದು ಎಲ್ಲ ತೊಗೊಂಬಂದಿದ್ದೆ. ತರಕಾರಿ ಒಂದು ಎಲ್ಲಿ ಖಾಲಿ ಆಗುತ್ತೋ ಅಲ್ಲಿ ಹೋಗ್ತಾ ರೋಡಲ್ಲಿ ಏನಾದ್ರೂ ಅಂಗಡಿಗಳು ಸಿಕ್ಕಿದ್ರೆ ತರಕಾರಿ ಎಲ್ಲ ತೊಗೊಂಡೋಗ್ತಾ ಇದ್ದೆ ಅಷ್ಟೇ. ಐದು ಕೆ ಜಿ ಸಿಲಿಂಡ್ರು ಸಹ ತೊಗೊಂಬಂದಿದ್ದೆ. ನನಗೆ ಫುಲ್ ಒಂದು ತಿಂಗಳು ಕರೆಕ್ಟಾಗಿ ಬರೋದು ಸ್ನೇಹಿತರೆ. ಅಷ್ಟು ಐದು ಕೆ ಜಿ ನಾವು ಫುಲ್ ಮಾಡಿಸ್ಕೊಂಬಂದರೆ ಒಂದು ತಿಂಗಳು ಕರೆಕ್ಟಾಗಿ ಬರುತ್ತೆ ಅದು ಡೈಲಿ ಯೂಸ್ ಮಾಡ್ಕೊಂಡ್ರೆ. ನೋಡಿದ್ರಲ್ಲ, ಲಡಾಖಲ್ಲಿ ಅದೇ ನಾನು ಸಿಲಿಂಡ್ರು ತೊಗೊಂಡೋಗಿದ್ದು ಚಿಕ್ಕದು, ಈಗಲೂ ಸಹ ಅದನ್ನೇ ನಾನು ತೊಗೊಂಬಂದಿರೋದು. ನೋಡಿ, ಈ ಟೆಂಟು ನಂದಲ್ಲ, ನಮ್ಮ ಫ್ರೆಂಡು ದಿವಾಕರ್ ಅವ್ರು ಕೊಟ್ಟಿದ್ದು. ತುಂಬ thanks ಹೇಳ್ತೀನಿ. ನಂದು ಟೆಂಟ್ ಇದೆ ಸ್ನೇಹಿತರೆ, ಅದು ಲೋಕಲ್ ಟೆಂಟು, ಅದು ಚೆನ್ನಾಗಿಲ್ಲ ಅದು, ಬಟ್ ಇದು ಚೆನ್ನಾಗಿದೆ. ನಂದು ಲೋಕಲ್ ಟೆಂಟು ಹಾಕೋಕ್ಕೆ ಒಂದು ಕ ಅರ್ಧ ಗಂಟೆ ಬೇಕಾಗೋದು, ಬಟ್ ಇದು ಇದೇನಿಲ್ಲ, ಬೇಗ ಹಾಕ್ಬೋದು. ಇದು ಎರಡೇ ನಿಮಿಷದಲ್ಲಿ ಬೇಗ ಹಾಕ್ಬಿಡ್ಬೋದು ಸ್ನೇಹಿತರೆ. ತುಂಬಾ ಈಸಿ ಇದು ಹಾಕೋದು. ಲೋಕಲ್ ಟೆಂಟು ತುಂಬಾ ಕಷ್ಟ ಆಗುತ್ತೆ.
ನೋಡಿ, ಈ ಟೆಂಟ್ ಮಾತ್ರ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಟೆಂಟ್ ಹಾಕೊಂಡು ಅದೇ ಜಾಗದಾಗ ಊಟ ಮಾಡ್ಕೊಂಡು ಸ್ನೇಹಿತರೆ ಮಲಗೋದು. ತುಂಬ ಜನ ಕೇಳ್ತಾರೆ, ಏನು ಗುರು ನೀನು ಬರೀ ಅದನ್ನೇ ತೋರಿಸ್ತೀಯ ಅಂತನ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ದಯವಿಟ್ಟು ಕ್ಷಮೆ ಇರಲಿ. ನನ್ನ ಹತ್ರ ಗೋಪುರ ಕ್ಯಾಮ್ರಾ ಎಲ್ಲ ಇದ್ದಿದ್ರೆ ನಿಮಗೆ ರೋಡು ಹೋಗ್ತಾ ಬರ್ತಾ ಎಲ್ಲ ನಿಮಗೆ ತೋರಿಸ್ತಾ ಇದ್ದೆ. ಖಂಡಿತ ನೀವು ಸಪೋರ್ಟ್ ಮಾಡಿ, ಖಂಡಿತ ನಾನು ಗೋಪುರ ತೊಗೊತೀನಿ ಸ್ನೇಹಿತರೆ. ಎಲ್ಲ ತೊಗೋಬೇಕು ಅಂತ ಆಸೆ ಇದೆ, ಲ್ಯಾಪ್ಟಾಪ್ ತೊಗೋಬೇಕು ಅಂತ ಆಸೆ ಇದೆ, ಒಂದು ಡ್ರೋನ್ ಕ್ಯಾಮ್ರಾ ಮತ್ತು ಪ್ರತಿಯೊಂದು ನಾನು ಎಲ್ಲ ತೊಗೋಬೇಕು ಅಂತ ಆಸೆ ಇದೆ. ನಿಮ್ಮ ಸಪೋರ್ಟ್ ಒಂದು ಬೇಕು ಸ್ನೇಹಿತರೆ. ಸಪೋರ್ಟ್ ಅಂದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಸ್ನೇಹಿತರೆ, ಅದೇ ಸಾಕು ನನಗೆ. ಖಂಡಿತ ನಾನು ಎಲ್ಲ ತೊಗೊತೀನಿ. ನೋಡಿ, ಇವಾಗ ಅರುಣಾಚಲ ಪ್ರದೇಶ ರೈಡ್ ಮಾಡ್ತಾಯಿದ್ದೀನಿ. ಸೇಮ್ ನಾನು ಲಡಾಖ್ ಯಾವ ರೀತಿ ಹೋಗಿದ್ನೋ ಅದೇ ರೀತಿ ಹೋಗಿ ಬರೋಣ ಅಂತನ, ಕೇವಲ ಕಡಿಮೆ ಬಜೆಟಲ್ಲಿ ಸ್ನೇಹಿತರೆ. ಈ ರೀತಿಯಲ್ಲಿ ಯಾರೂ ಹೋಗೋಕ್ಕಾಗಲ್ಲ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕೆಂದರೆ ಅವರೇ ಟೆಂಟು ಹಾಕ್ಕೊಂಡು ಮತ್ತು ಅವರೇ ಅಡುಗೆ ಮಾಡ್ಕೊಂಡು ಹೋದ್ ತುಂಬಾ ಕಷ್ಟ. ನನ್ನ ಹತ್ರನೂ ಬಜೆಟ್ ಇದ್ದಿದ್ದರೆ ನಾನು ರೂಮ್ ಮಾಡ್ಕೊಂಡು ಹೋಟ್ಲಾಗ ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ಬತ್ತಿದ್ದೆ. ನನ್ನ ಹತ್ರ ಬಜೆಟ್ ಕಡಿಮೆ ಇರೋದ್ರಿಂದ ಏನೋ ನಾನು ಆಲ್ ಇಂಡಿಯಾ ನನ್ನ ಬೈಕಲ್ಲಿ ಹೋಗ್ಬೇಕು ಅಂತ ತುಂಬ ಆಸೆ ಪಟ್ಕೊಂಡು ನಾನು ಈ ಸಲ ಹೋಗ್ತಾ ಇರೋದು ಸ್ನೇಹಿತರೆ. ನೋಡಿ, ನಂದು ಬೈಕು ಮುಕ್ಕಾಲು ಪರ್ಸೆಂಟ್ ಆಲ್ ಇಂಡಿಯಾ ಟ್ರಿಪ್ ಎಲ್ಲ ನೋಡಿದ್ದೆ ಸ್ನೇಹಿತರೆ. ನನ್ನ ಬೈಕಲ್ಲೇ ನೋಡಬೇಕು ಅಂತ, ನಾನು ಕಡಿಮೆ ಬಜೆಟಲ್ಲಿ ಹೋಗ್ಬೇಕು ಅಂತ ಆಸೆಯಿಂದ ನಾನು ಈಗ ಹೊರಟು ನಾನು ಹೋಗ್ತಾ ಇರೋದು. ತುಂಬ ಜನ ಎಲ್ಲ ಬ್ಯಾಡ್ ಕಮೆಂಟ್ ಮಾಡ್ತೀರಾ, ಓಕೆ. ನನ್ನ ಆಸೆ ಏನೋ ಸ್ನೇಹಿತರೆ, ಆಲ್ ಇಂಡಿಯಾ ಟ್ರಿಪ್ ನೋಡಬೇಕು ಅಂತ ನನ್ನ ಬೈಕಲ್ಲಿ ತುಂಬ ಆಸೆ ಇದೆ. ಅದಕ್ಕೋಸ್ಕರ ನಾನು ಈ ರೀತಿಯಲ್ಲಿ ಕಡಿಮೆ ಬಜೆಟು ಕೇವಲ ಒಂದು ಹದಿನೈದು ಇಪ್ಪತ್ತು ಸಾವಿರ, ಒಂದು ಇಪ್ಪತ್ತೈದು ಸಾವಿರ ಅಷ್ಟು ಒಳಗಡೆ ನಾನು ಕಡಿಮೆ ಬಜೆಟಲ್ಲಿ ಇಷ್ಟು ಆಲ್ ಇಂಡಿಯಾ ಟ್ರಿಪ್ಪು ಪ್ಲ್ಯಾನ್ ಮಾಡಿದ್ದೀನಿ ಸ್ನೇಹಿತರೆ. ನಾವಿಲ್ಲ ದೊಡ್ಡದಾಗೆ ನಾವು ಹೋಟ್ಲಾಗೆ ಊಟ ಮಾಡ್ಕೊಂಡು ರೂಮ್ ಮಾಡ್ಕೊಂಡು ನಾವು ಹೋಗ್ತೀವಿ ಅಂದರೆ ಸ್ನೇಹಿತರೆ ಒಂದು ಎಪ್ಪತ್ತೆಂಬತ್ತು ಸಾವಿರ ದುಡ್ಡು ಬೇಕು. ಹಾಗೆ ಒಂದು ದೊಡ್ಡ ಗಾಡಿಯಲ್ಲಿ ಹೋಗ್ತೀನಿ ಅಂದರು ಪೆಟ್ರೋಲ್ದೇ ಒಂದು ನಲ್ವತ್ತೈವತ್ತು ಸಾವಿರ ಬೇಕು ಸ್ನೇಹಿತರೆ. ನಾನೇನಂದರೆ ನನ್ನ ಹತ್ರ ಅಷ್ಟು ಬಜೆಟ್ ಇಲ್ಲ ಸ್ನೇಹಿತರೆ. ಆದ್ದರಿಂದ ನಾನು ಕಡಿಮೆ ಬಜೆಟಲ್ಲಿ ನಿಮಗೆ, ಏಕೆಂದರೆ ನನ್ನ ಮೊಬೈಲಲ್ಲಿ ಮಾತ್ರ ನಾನು ವೀಡಿಯೋ ಮಾಡೋದು, ನನ್ನ ಹತ್ರ ಗೋಪುರ ಏನೂ ಇಲ್ಲ, ಮೊಬೈಲಲ್ಲೇ ವೀಡಿಯೋ ಮಾಡ್ತೀನಿ, ಅದರಲ್ಲೇ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ನಾನು ವೀಡಿಯೋ ಅಪ್ಲೋಡ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ರೀಲ್ಸಲ್ಲೇ ಹಾಕೊಂಡು ಹೋಗ್ಬಿಡೋಣ ಅಂತನ. ಬಟ್ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಗುರು ನೆಕ್ಸ್ಟ್ ವೀಡಿಯೋ ಯಾವಾಗ ಬರುತ್ತೆ ಅಂತನ. ಅದಕ್ಕೋಸ್ಕರ ಸ್ನೇಹಿತರೆ ಅದೇ ಥರ ನಾನು ಟೆಂಟ್ ಹಾಕೋದೆ ಅದೇ ಸೇಮ್ ನಾನು ವೀಡಿಯೋ ಹಾಕ್ತಾಯಿದ್ದೀನಿ ಸ್ನೇಹಿತರೆ, ಕ್ಷಮೆ ಇರಲಿ. ಯಾಕೆಂದರೆ ಖಂಡಿತ ನಾನು ನೆಕ್ಸ್ಟ್ ಏನೋ ರೈಡು ಹೋದರೆ ಖಂಡಿತ ಒಂದು ಗೋಪುರ ತಗೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ ಸ್ನೇಹಿತರೆ. ಯಾಕೆಂದರೆ ನನಗೂ ಬೇಜಾರನೇ, ಯಾಕೆಂದರೆ ಒಂದು ಗೋಪುರ ಇದ್ದಿರೆ ಯಾಕೆಂದರೆ ನಾವು ರೋಡು ಹೋಗ್ತಾ ಎಲ್ಲ ನಿಮಗೆ ತೋರಿಸ್ಬೋದು, ಅಲ್ಲಿನ ಇನ್ನೂ ಕ್ಲಿಯರಿಟಿ ಚೆನ್ನಾಗಿ ಬರುತ್ತೆ. ಮೊಬೈಲಲ್ಲಿ ಕ್ಲಿಯರಿಟಿ ಅಷ್ಟೊಂದು ಬರೋಲ್ಲ ಸ್ನೇಹಿತರೆ, ಇನ್ನು ಗೋಪುರದಲ್ಲಿ ಫುಲ್ ಕ್ಲಿಯರಿಟಿ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತ ನೆಕ್ಸ್ಟ್ ರೈಡ್ ಏನೋ ಹೋದರೆ ಖಂಡಿತ ನಾನು ಒಂದು ಗೋಪುರ ತೊಗೊತೀನಿ. ಈ ಥರ ಎಲ್ಲೆಲ್ಲೋ ಟೆಂಟ್ ಹಾಕೊಂಡು ಹೋಗ್ತೀಯಲ್ಲ ಗುರು, ನೀನು ಭಯ ಆಗಲ್ವಾ ಅಂತಾರೆ ಸ್ನೇಹಿತರೆ. ಪೆಟ್ರೋಲ್ ಬಂಕಲ್ಲಿ ಎಲ್ಲೂ ಟೆಂಟ್ ಹಾಕೋಕೆ ಬಿಡೋದಿಲ್ಲ, ಅಡುಗೆ ಮಾಡೋಕ್ಕೂ ಬಿಡೋದಿಲ್ಲ. ಮತ್ತು ನಾವೇನಾದ್ರೂ ಎಲ್ಲಾದರೂ ಒಂದು ದೇವಸ್ಥಾನ ಹತ್ರ ಮಲ್ಗೋಕೆ ಹೋದರೆ ಪಕ್ಕದಲ್ಲಿ ಅಂಗಡಿ ಇದ್ದರೆ ಯಾರನ್ನ ನೋಡಿದ್ರೆ ಬೈತಾರೆ. ನೀನು ಆಮೇಲೆ ಒಂದು ಹೊತ್ನಾಗ ಎದ್ಬಿಟ್ಟು ಬೀಗ ಎಲ್ಲ ಹೊಡೆದ್ಬಿಟ್ಟು ರೋಡೆ ಇರೋದೆಲ್ಲ ತಗೊಂಡು ಹೋಗ್ಬಿಟ್ರೆ ಅಂತನ ಯಾರೂ ಮಲಗ್ಸೋದು ಇಲ್ಲ ಅಲ್ಲಿ ದೇವಸ್ಥಾನ ಪಕ್ಕದಲ್ಲಿ.
ಬೈತಾರೆ ಅವರೇನೆ. ತುಂಬ ಅನುಭವ ಆಗಿದೆ ಸ್ನೇಹಿತರೆ ನನಗೆ, ಅದಕ್ಕೋಸ್ಕರ ನಾನು ನೋಡ್ತಾ ಇರ್ಬೋದು ಎಂಥ ಜಾಗದಲ್ಲಿ ನಾನು ಟೆಂಟ್ ಹಾಕ್ತಿದ್ದೀನಿ ಅಂತನ. ಈ ಥರ ಹಾಕೊಂಡ್ರೆ ಯಾರ್ದು ಭಯನೂ ಇರಲ್ಲ, ಯಾರೂ ಬರೋದು ಇಲ್ಲ ಅಲ್ವಾ. ಬಟ್ ಯಾರನ್ನ ಒಂದು ನಾಲ್ಕೈದು ಜನ ಹುಡುಗರು ಬಂದರೆ ಅದು ಒಂದೇ ಭಯ ಸ್ನೇಹಿತರೆ ಅಲ್ವಾ. ಬಂದರೆ ಇನ್ನೇನು ಮಾಡ್ತಾರೆ ಸ್ನೇಹಿತರೆ, ಮೊಬೈಲ್ ಕೊಡ್ತೀನಿ, ಗಾಡಿ ಕೊಡ್ತೀನಿ, ದುಡ್ಡು ಇರೋದೆಲ್ಲ ಕೊಡ್ತೀನಿ ಅಷ್ಟೇ, ನಮ್ಮ ಜೀವ ಉಳಿದ್ರು ಸಾಕು ನನಗೆ. ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ಬೆಳಗ್ಗೆ ಇದು ನಾನು ವೀಡಿಯೋ ಮಾಡ್ತಾ ಇರೋದು. ನೈಟ್ ಟೈಮಲ್ಲಿ ಮಾಡಿದ್ನಲ್ಲ ಫುಲ್ ಕತ್ಲು, ಸರಿಯಾಗಿ ಕಾಣಲಿಲ್ಲ. ನೋಡಿ ಇದು ಬೆಳಗ್ಗೆ ಟೈಮ್ ಮಾಡಿರೋದು. ನೋಡು ಹೈವೇ ಕಾಣ್ತಾ ಇರ್ಬೋದು. ಆಲೇ ಸಮಯ ಬಂದು ಆರು ಗಂಟೆ ಆಯಿತು ಸ್ನೇಹಿತರೆ. ನೋಡಿ ಇಂಥ ಜಾಗದಲ್ಲಿ ಸ್ನೇಹಿತರೆ ಹಾಕೊಂಡ್ರೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಯಾವ ಸೌಂಡೂ ಇರೋದಿಲ್ಲ. ಹಾಗೆ ನಾವು ರೋಡಲ್ಲಿ ಹೋಗ್ತಾ ನೀರಿಗೆ ಏನಾನ ಪ್ರಾಬ್ಲಮ್ ಆದರೆ ಸ್ನೇಹಿತರೆ ತುಂಬ ಟ್ಯಾಂಕ್ಗಳು ಸಿಗ್ತವೆ. ಹಾಗೆ ಜಮೀನಲ್ಲಿ ಪಕ್ಕದಲ್ಲಿ ಬೋರ್ಗಳು ಸಹ ಸಿಗ್ತವೆ. ನೋಡ್ತಾ ಇರ್ಬೋದು ಟ್ಯಾಂಕ್ ಇದೆ ಅಲ್ಲಿ, ನೀರು ಬೇಕಾದರೆ ಹೋಗಿ ನಾವು ನೀರು ಇಟ್ಕೋಬೋದು, ಇಲ್ಲ ಸ್ನಾನನೂ ಮಾಡ್ಕೋಬೋದು. ನಾವೇನೋ ಮಧ್ಯಾಹ್ನ ಟೈಮಲ್ಲಿ ಹೋದರೆ ಖಂಡಿತ ಬಿಸಿಲಿದ್ರೆ ಸ್ನಾನನೂ ಮಾಡ್ಬೋದು, ಅಲ್ಲಿ ಯಾರೂ ಏನು ಬೈಯೋದಿಲ್ಲ. ಅಂದರೆ ನಾವು ಹೋಗೋ ಟೈಮಲ್ಲಿ ನೀರು ಬರ್ತಾಯಿದ್ರೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ ನನ್ನ ಹತ್ರ ನಾಲ್ಕು ಲೀಟ್ರು ಕ್ಯಾನ್ಗಳಿದ್ದಾವೆ, ಅಡುಗೆ ಬೇಕಾದರೆ ಇಟ್ಕೊತೀನಿ. ಮತ್ತು ಎಲ್ಲನೂ ವಾಶ್ರೂಮ್ ಎಲ್ಲನೂ ಹೋದರೆ ಅದಕ್ಕೂ ಸಹ ಒಂದು ಸಪ್ರೇಟ್ can ಇಟ್ಕೊಂಡಿದ್ದೀನಿ, ಅದಕ್ಕೂ ಇಟ್ಕೊತೀನಿ. ಎಲ್ಲಿ ನೀರು ಸಿಗ್ತವೋ ಅಲ್ಲಿಗೆ ಸ್ನೇಹಿತರೆ ನಾನು ಇಟ್ಕೊಂಡು ಮುಂದಕ್ಕೆ ರೈಡ್ ನಾನು ಕಂಟಿನ್ಯೂ ಮಾಡೋದು. ತುಂಬ ಜನ ಕೇಳ್ತಿದ್ದಾರೆ ಒಂದು ದಿನಕ್ಕೆ ಎಷ್ಟು ಕಿಲೋಮೀಟ್ರು ನೀವು ಬೈಕ್ ರೈಡ್ ಮಾಡ್ತೀರಾ ಅಂತ. ಸ್ನೇಹಿತರೆ ಗಾಡಿ ಇಂಜನ್ನು ಏನಾದರೂ ಜಾಸ್ತಿ ಹೀಟ್ ಆಗ್ಬಿಟ್ರೆ ಸ್ಟಾಪ್ ಮಾಡ್ತೀನಿ. ಮಿನಿಮಮ್ ಅಂದರೆ ಒಂದು ಇನ್ನೂರೈವತ್ತು ಮುನ್ನೂರು ಹೊಡಿತೀನಿ. ಬಟ್ ಒಂದು ಐವತ್ತು ಕಿಲೋಮೀಟ್ರು ಒಂದು ಎಂಬತ್ತು ಕಿಲೋಮೀಟ್ರಿಗೆ ಸ್ಟಾಪ್ ಮಾಡಿ ಒಂದು ಅರ್ಧ ಅರ್ಧ ಗಂಟೆ ರೆಸ್ಟ್ ತಗೊತೀನಿ. ಯಾಕೆಂದರೆ ಹಂಡ್ರೆಡ್ ಸಿ ಸಿ ಅಲ್ವಾ ಗಾಡಿ, ಏನಾದರೂ ಸೀಜ್ ಆಗ್ಬಿಟ್ರೆ ಇಂಜಿನ್ ಆಯಿಲ್ ಫುಲ್ ಲೀಕ್ ಆಗ್ಬಿಡುತ್ತೆ ಸ್ನೇಹಿತರೆ. ಇಂಜಿನ್ ಆಯಿಲ್ ಪ್ಯಾಕೆಟ್ ಸೀಲ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಕೂಲ್ ಮಾಡ್ಕೊಂಡು ಮುಂದಕ್ಕೆ ರೈಡ್ ಕಂಟಿನ್ಯೂ ಮಾಡೋದು. ನೋಡಿ ಅಲ್ಲಿ ಯಾರೋ ಒಬ್ರು ನಿಂತ್ಕೊಂಡಿದ್ರು, ಮೊಬೈಲ್ ಕೊಟ್ಟು ನೋಡಿ ನಾನು ಮುಖ ತೊಳ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನೋಡಿದ್ರಲ್ಲ, ಸ್ನಾನ ಮಾಡ್ಬೋದಾಯ್ತು, ಬಟ್ಟು ಬಿಸಿಲಿರಲಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಮುಖ ಒಂದು ವಾಶ್ ಮಾಡ್ಕೊಂಡೆ ನೋಡಿ. ಮತ್ತು ನೋಡಿ ಹೈವೇ ಇದು ಎಷ್ಟು ದೊಡ್ಡದು ಅಂದರೆ ಸ್ನೇಹಿತರೆ, ಈ ರೋಡ್ಗೆ ಈ ಬೈಕಲ್ಲ, ಮಿನಿಮಮ್ ಒಂದು ಇನ್ನೂರು ಇನ್ನೂರೈವತ್ತು ಸ್ಪೀಡಲ್ಲಿ ಹೋಗ್ಬೋದು ಸ್ನೇಹಿತರೆ, ಆ ರೀತಿಯಲ್ಲಿದೆ ರೋಡು. ನೋಡಿ ನಮ್ಮದು ಜ ನಮ್ಮದೇನಿಲ್ಲ, ಬರೀ ಎಂಬತ್ತಷ್ಟೇ, ಅದ್ರ ಮೇಲೆ ಹೋಗಲ್ಲ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಅಂದರೆ ಖಂಡಿತ ನಾನು ಒಂದು ದೊಡ್ಡ ಗಾಡಿ ತಗೋಬೇಕು ಅಂತ ತುಂಬಾ ಆಸೆ ಇದೆ. ಸಪೋರ್ಟ್ ಮಾಡಿ ಸ್ನೇಹಿತರೆ ದಯವಿಟ್ಟು. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ನಾವು ದಿನ ಬೈಕ್ ಓಡಿಸ್ತಾ ಇದ್ದರೆ ಸ್ನೇಹಿತರೆ ಇಂಜಿನ್ ಆಯಿಲು ಇರಲ್ಲ ಸ್ನೇಹಿತರೆ, ಒಂದೊಂದು ಪಾಯಿಂಟು ಕಡಿಮೆ ಆಗ್ತಾ ಇರುತ್ತೆ. ಡೈಲಿ ಒಂದು ಇನ್ನೂರೈವತ್ತು ಮುನ್ನೂರು ಕಿಲೋಮೀಟ್ರು, ಯಾಕೆಂದರೆ ಒಂದೇ ಸ್ಪೀಡಲ್ಲಿ ಒಂದು ಎಪ್ಪತ್ತೆಂಬತ್ತು ಸ್ಪೀಡಲ್ಲಿ ನಾವೇನಾರು ಹೋದರೆ ಇಂಜಿನ್ ಆಯಿಲು ತುಂಬಾ ಕಡಿಮೆ ಆಗುತ್ತೆ. ನೋಡಿ ಅಲ್ಲಲ್ಲಿ ಬೋರ್ಡ್ಗಳು ಸಿಗ್ತವೆ, ಮ್ಯಾಪು ಸಹ ಹಾಕೊಂಡು ಹೋಗ್ತೀನಿ, ಹಿಂದಿನೂ ಸಹ ಓದೋಕೆ ಬರುತ್ತೆ, ಸುಮಾರು ಮಾತಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ಈ ವಿಡಿಯೋ ಯಾರೆಲ್ಲ ನೀವು ಕೊನೆ ತನಕ ನೋಡಿದ್ದೀರಾ, ಖಂಡಿತ ನೆಕ್ಸ್ಟು ಎಪಿಸೋಡ್ ಖಂಡಿತ ಬರುತ್ತೆ ಸ್ನೇಹಿತರೆ. ಹಾಗೆ ಪೆಟ್ರೋಲು ಯಾವುದ್ಯಾವುದು ಎಷ್ಟೆಷ್ಟು ರೇಟ್ ಇದೆ ಅಂತ ನಾನು ಎಲ್ಲ ರೀಲ್ಸಲ್ಲಿ ಹಾಕಿದ್ದೀನಿ, ದಯವಿಟ್ಟು ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ಎಪಿಸೋಡು ಆರನೇ ಎಪಿಸೋಡ್ ಬರುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. Thank you.